ಚಿಗವ ಚಿಗವ ಚಟ್ನಿ ಕೊಡು ನಮ್ಮಪ್ಪ ರಾಜ, ಕೊತ್ಮರಿ ಬೀಜ ಸಾಗಾಕೋ ಸೊಪ್ಪು, ನೀ ಮಾಡಿದ್ದೆಲ್ಲ ತಪ್ಪು. ಹಾ ಚಾಲು ಮಾಡಿ ಪುರಾಣ. ಎಸ್, ನಮ್ ಗಿಲ್ಲಿ ಗಿಲ್ಲಿಗೆಲ್ಲ ಓಟ್ ಹಾಕಿದ್ರಿ, ಕರ್ಸನ ಅವ್ರಗ. ಮತ್ತೆ ನೆಕ್ಸ್ಟ್ ಆಕ್ಚುಲಿ ಈ ಕಾರ್ಯಕ್ರಮಕ್ಕೆ ಗಿಲ್ಲಿ ಬರ್ಬೇಕಿತ್ತು, ಫೋನ್ ಕಾಲ್ ಸಿಗ್ಲಿಲ್ಲ ಅಂತ ಹೇಳಿ ಅವ್ನು ಕರೆಯಕ್ ಆಗ್ಲಿಲ್ಲ. ನೆಕ್ಸ್ಟ್ ಇವೆಂಟ್ ಒಳಗ ಅವ್ರನ್ನ ಖಂಡಿತ ಉತ್ತರ ಕರ್ನಾಟಕ ಗಿಲ್ಲಿನ ಕರೆಯನ್ರಿ. ಬಟ್ ನಮ್ಮ ಉತ್ತರ ಕರ್ನಾಟಕದ ಹುಲಿ ಐತಲ್ಲ ನಮ್ ಕೂಡ.
ಒಲೆ ಇಲ್ಲ ಇಲ್ಲಿ ಒಲೆ ಹಚ್ಚಿ ನಿಂತು ಕಟ್ಟಿಬೇಕು ನೋಡ.
ಕಣ್ಣಿನೊಳಗ ಸುರುವಾಗ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ.
ಹೌದಾ?
ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಹೇ ಕಣ್ಣಿನೊಳಗ.
ಇಲ್ಲಿ ಕಾರ್ಯಕ್ರಮ ಕೆಲವೇ ಕ್ಷಣಗಳಲ್ಲಿ
ಸ್ಟಾರ್ಟ್ ಆಗಿದೆ ಈಗ ಆಲ್ರೆಡಿ.
ಅರ್ಧ ಸ್ಟಾರ್ಟ್ ಆಗಿದೆ, ಪೂರ್ತಿ ಸ್ಟಾರ್ಟ್ ಆಗಿದೆ. ಹಾ,
ಓಕೆ,
ನಿನ್ನ ಮಾರಿ ನೋಡಂಗ
ಹೌದಾ?
ಆಗೈತಿ, ನಿನ್ನ ಮಾರಿ ನೋಡಂಗ
ಯಾರಿಗೆ?
ಆಗೈತಿ.
ಅಲ್ಲ, ಅದಿರ್ಲಿ, ಮದುವೆ ಮದುವೆ ಅಂತ ಹೇಳಿ ಎಲ್ಲಾರ್ಗು ಚಳ್ಳೆಹಣ್ಣು ತಿನ್ಸಾಕೊಂತೀವಿ. ಉತ್ತರ ಕರ್ನಾಟಕ ಆಗಲಿ ಕರ್ನಾಟಕದ ಮಂದಿಗೆ ಮದುವೆ ಯಾವಾಗ ಹೇಳಿ ಫಸ್ಟ್.
ಮನಿ ಮನಿ ಕಟ್ಟಾಕತ್ತೀನಿ, ಆಮೇಲೆ ನೆಕ್ಸ್ಟ್ ತಾಳಿ ಕಟ್ಟದಲ್ಲ.
ನಮ್ ಬಾದಾಮಿ ಜನ ಕರಿತೀಯ ಉತ್ತರ ಕರ್ನಾಟಕದ ಎಲ್ಲಾರ್ಗು ಮನೆ ಓಪನಿಂಗ್.
ಏ ಕರಿತೀರಣ್ಣ, ಬರ್ತೀರಣ್ಣ ಮದುವೆಗೆ? ನೀವು ಬರೋ ಮಟ್ಟ ತಾಳಿ ಕಟ್ಟಂಗಿಲ್ಲ ಅಂತ ನಾ ಹೇಳಂಗಿಲ್ಲ, ನೀವು ಬರಕ್ಕೆ ಕಟ್ಬಿಡ್ತೀನಿ.
ಆಯರ್ ಮಾತ್ರ ನೀವು ಹಾಕಿ ಹೋಗ್ಬೇಕಂತ ಹೇಳಿ. ಆಯರ್
ಆಯ್ತು ಮಾಡ್ಬಿಟ್ರೆ ಅಲ್ಲಿ ಫೋನ್ ನಂಬರ್ ತಗೊಂಡ್ರಿ ಫೋನ್ ಪೇ ಮಾಡ್ಬಿಡ್ರಿ, ಯಾಕೆ ತಲೆ ಕೆಡಿಸ್ಕೊಂಡ್ರಿ? ಮಾಡ್ರಿ, ಮಾಡ್ತೀರಣ್ಣ ಫೋನ್ ಪೇ?
ಫೋನ್ ಪೇ ನಿನಗೆ ವಿಶ್ ಮಾಡೋಕ್ ಎಲ್ಲಾರು ಹಾ ದೊಡ್ಡ ಮನಸ್ಸಿಂದ.
Thank you. ನಿಮ್ಮ ಫೋನ್ ಪೇ ಬೇಡ, ನಿಮ್ಮ ಪ್ರೀತಿ ಆಶೀರ್ವಾದ ಸಾಕು, ಧನ್ಯವಾದಗಳು. ಹಾ, ಏ ಹುಡುಗಿ ಎಲ್ಲಿ ಸಿಗತ್ತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತ್ತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ
ಆಗೈತಿ.
ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ನಿಜ ಹೇಳ ಕೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಏ ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ.
ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ.
ನಿಜ ಹೇಳ ಕೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹಂಗ ಇರ್ತಿ,
ಈ ಜೀವನ ಹೆಂಗ ಕಳಿತಿ, ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ಹೆಂಗ ಕಳಿತಿ?
ಬಾಳ ದಿನದ ಮನೆ ಪ್ರೀತಿ, ನಿನ್ನ ಬಿಟ್ಟಿರದಾಗ ಬಂದ ಗೆಳತಿ, ಮನಸ್ಸಿಗೆ ಬಾಳ ನೋವಾಗೈತಿ, ಬೇಗ ಬಾರ ನನ್ನ ಸಂಗಾತಿ.
ಆ
ಬಾಳ ದಿನದ ಮನೆ ಪ್ರೀತಿ, ನಿನ್ನ ಬಿಟ್ಟಿರದಾಗ ಬಂದ ಗೆಳತಿ, ಮನಸ್ಸಿಗೆ ಬಾಳ ನೋವಾಗೈತಿ, ಬೇಗ ಬಾರ ನನ್ನ ಸಂಗಾತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ,
ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ನನ್ನ ಮರೆತು ನೀ ಹಂಗ ಇರತಿ, ಜೀವನ ಹೆಂಗ ಕಳಿತಿ ನನ್ನ.
ನಮ್ಮ ಬಸಣ್ಣಂದು ಆಗ್ಬೇಕಲ್ಲ.